ಗುರು, ಇದೊಂದು ಗೇಮು ಯಾವ ಥರ ಕ್ರಿಯೇಟ್ ಮಾಡಿದ್ದಾರೆ ಅಂದ್ರೆ ನೀವು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಫೈಟು ಅದು ಕ್ಲೋಸ್ ರೇಂಜಲ್ಲೇ ಆಡಬೇಕಾಗುತ್ತೆ. ನೀವು ಕ್ಲೋಸ್ ರೇಂಜು ಇನ್ನೂ ಮಾಸ್ಟರ್ ಆಗಿಲ್ಲ ಅಂದ್ರೆ ನೀವು ಗೇಮ್ ಆಡೋಕ್ಕೆ ಬರಲ್ಲ ಅಂತ ಅರ್ಥ. ಸೊ ಭಾಳ ತಲೆ ಕೆಡಿಸ್ಕೊಂಬಿಡಿ, ಅದು ನಾವು ಫಿಕ್ಸ್ ಮಾಡೋಣ ಅಂತನ ಇವತ್ತಿನ ವಿಡಿಯೋ ಬಂದಿರೋದು. ಸೊ ವಿಡಿಯೋಗೆ ಯಾರನ್ನ ಹೊಸಬ್ರು ಬಂದಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟೆ ಅದು ಗ್ರಾನೈಟ್ಸು. ಇವನು ಯಾರಪ್ಪ ಕ್ಲೋಸ್ ರೇಂಜಲ್ಲಿ ಗ್ರಾನೈಟ್ಸ್ ಬಗ್ಗೆ ಹೇಳ್ತಿದ್ನಲ್ಲ ಅಂತ ಅನ್ಸ್ಬೋದು. ಬಟ್ ಇದು ಗ್ರಾನೈಟ್ಸ್ ಅಂತೂ ಕ್ಲೋಸ್ ರೇಂಜಲ್ಲಿ ನಿಮ್ಗೊಂಥರ ಮ್ಯಾಜಿಕಲ್ ಪವರ್ ಇದ್ದಂಗೆ ಗುರು. ನಿಮಗೆ ಟೀಮೇಟ್ಸ್ ಇಲ್ಲ ಅಂದರೂ ಕೂಡ ನಿಮ್ಮ ಟೀಮೇಟ್ಸ್ ಮೀರ್ಸೋ ರೇಂಜ್ಗೆ ಇದು ನಿಮಗೆ ಸಪೋರ್ಟ್ ಕೊಡುತ್ತಾ. ಸದ್ಯಕ್ಕೆ ಇದೊಂದು ಕ್ಲಿಪ್ ನೋಡ್ಬಿಡಿ, ನಾನು ಮೇಲ್ ಮೇಲೆ ಬರ್ತಿರ್ತೇನೆ, ಇಲ್ಲೊಬ್ಬ ಯಾರೋ ಪ್ಯಾರಾಶೂಟಾಗೆ ಅಂದರೆ ಈ ಕಿಟಕಿ ಹತ್ರ ಒಬ್ಬ ಲ್ಯಾಂಡ್ ಆಗ್ತಾನೆ. ಮತ್ತೆ ಮುಂದೆ ಕೂಡ ಯಾವುದೇ ಥರ ಎನಿಮಿ ಕಾಣಿಸ್ತಾನೆ, ನಾನು ಫೈರು ಕೂಡ ಕೊಡ್ತೀನಿ. ಮತ್ತೆ ಇನ್ನೊಂದು ತಲೆಗೆ ಇಟ್ಕೊಂಬಿಡಿ, ನೀವು ಸನ್ನಿ ಲಿಯೋನ್ ನೋಡ್ಬಿಟ್ಟು ಅಟ್ರಾಕ್ಟ್ ಆಗ್ತಿರೋ ಇಲ್ಲೋ ಗೊತ್ತಿಲ್ಲ, ನೇಡ್ ಪಿನ್ ಮಾಡೋದು ನೋಡಿ ಹಂಡ್ರೆಡ್ ಪರ್ಸೆಂಟ್ ಎನಿಮಿ ಅಟ್ರಾಕ್ಟ್ ಆಗ್ತಾನೆ. ಸದ್ಯಕ್ಕೆ ಇಲ್ಲೊಂದು ನೇಡ್ ಎಸಿತೀನ ಗುರು. ಇವ್ ನೋಡಿದ ತಕ್ಷಣ ಇವ್ರ ಟೀಮೇಟ್ ಬಂದ್ಬಿಟ್ಟೆ ಸ್ವಲ್ಪ ಗೋಡೆ ಹತ್ರ ನಿಂತ್ಕೊಂತಾನೆ. ನಾನು ಮೋಕ್ಟಲ್ಲಿ ಎಸ್ತಿದ ತಕ್ಷಣ ಸೀದಾ ಹೊರಗಡೆ ಬರ್ತಾನೆ. ಅದೇ ಗ್ಯಾಪಲ್ಲಿ ನಾನು ಕೂಡ ಆಲ್ಮೋಸ್ಟ್ ತುಂಬಾನೇ ಕಾನ್ಫಿಡೆಂಟ್ ಆಗಿರ್ತೀನಿ, ಇವನು ಕೂಡ ಹೊಡ್ಕೊಂತೀನಿ. ಅದರಲ್ಲಿ ಅಣ್ಣ ಲೈವ್ ಸ್ಟ್ರೀಮರ್ ಅನ್ಸುತ್ತೆ, ಲಾಸ್ಟಲ್ಲಿ ಲೈವ್ ಅಂತ ಬೇರೆ ಹಾಕೊಂಡ್ ಬಂದಿದ್ದಾನೆ. ಸೊ ಇದರಲ್ಲೇ ತಿಳ್ಕೊಳ್ಳಿ ಗುರು, ಯಾವುದೇ ಥರ ಲೈವ್ ಸ್ಟ್ರೀಮ್ ಬಂದರೂ ಕೂಡ ಅವ್ರನ್ನೂ ಆರಾಮಾಗಿ ಗ್ರಾನೈಟಲ್ಲಿ ಸ್ವಲ್ಪ ಕನ್ಫ್ಯೂಸ್ ಮಾಡಿ ನೀವು ತುಂಬಾ ಬೇಗ ಹೊಡಿಬೋದು. ಮತ್ತು ಗ್ರಾನೈಟಲ್ಲಿ ಆಲ್ಮೋಸ್ಟ್ ಮೋಕ್ಟಲಲ್ಲಿ ಹೆಚ್ಚು ಕಮ್ಮಿ ಅದರಲ್ಲಿ ಗೆಸೆಯೋ ಟೆಕ್ನಿಕ್ಕು ಸ್ವಲ್ಪ ಬೇರೆನೇ ಇದೆ, ಅದು ಸ್ವಲ್ಪ ಟ್ರೈನಿಂಗ್ ಸೆಕ್ಷನಾಗಿ ಕರ್ಕೊಂಡು ಹೋಗ್ಬಿಡ್ತೀನಿ. ಗುರು, ಇಲ್ಲಿ ನಾರ್ಮಲ್ ಆಗಿ ಎಲ್ಲ ಪ್ಲೇಯರ್ಸ್ ಏನು ಮಾಡ್ತಾರೆ, ಇಲ್ಲಿ ಮೋಕ್ಟೈಲು ಫೈರ್ ಬಟನ್ ಇದೆಯಲ್ಲ ಲಾಂಗ್ ಪ್ರೆಸ್ ಇಟ್ಕೊಂತಾರೆ, ಮತ್ತೆ ಡೈರೆಕ್ಷನ್ ನೋಡಿ ಪೀಕ್ ಮಾಡೇ ಸ್ವಲ್ಪ ಸೇಫ್ ಆಗಿ ಎಸಿತಾರೋ ಅನ್ಕೊಳೋಣ. ಬಟ್ ನೀವು ಎಸೆಯೋ ಸತಿಗೆ ನಿಮಗೆ ಕೂಡ ಕೇಳಿಸುತ್ತೆ, ಮತ್ತೆ ನೀವು ಎಸೆಯೋದು ಕಾಣಿಸುತ್ತೆ, ಅಲ್ಲಿಂದ ಓಡೋಗ್ತಾನೆ, ಯಾವುದೇ ಥರ ಒಂಚೂರು ಡ್ಯಾಮೇಜ್ ಬೀಳಲ್ಲ. ಸೊ ನೀವು ಎಸೆಯೋದ್ರಿಂದ ಯಾವುದು ಕೂಡ ಅವನಿಗೆ ಯೂಸ್ ಆಗಲ್ಲ ಅನ್ಸ್ಬಿಡುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಪ್ರೋ ಪ್ಲೇಯರ್ಸು ನಾನಿವಾಗ ಫೈರ್ ಬಟನ್ ನೋಡ್ತಿದ್ದೀರಾ, ಓಕೆನಾ? ನಾನಲ್ಲಿ ಒಂದೇ ಒಂದು ಟ್ಯಾಪ್ ಮಾಡ್ತೀನಿ, ಮತ್ತು ಟ್ಯಾಪ್ ಮಾಡಿದ ತಕ್ಷಣ ನಾನು ಡೈರೆಕ್ಷನ್ನು ಅಷ್ಟು ಬೇಗ ತಿರುಗಿಸ್ಬಿಟ್ಟೆ ಎಸಿತೀನಿ. ಸದ್ಯಕ್ಕೆ ನಿಮಗೆ ತೋರಿಸ್ತಿದ್ದೀನಿ, ಇಲ್ಲಿ ಫೈರ್ ಬಟನ್ ಹತ್ರ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ. ನಾನು ಒಂದು ಟ್ಯಾಪ್ ಮಾಡ್ತೀನಿ ಅಷ್ಟೇ, ಆಮೇಲೆ ಡೈರೆಕ್ಷನ್ ನೋಡಿ ಕರೆಕ್ಟಾಗಿ ಎಸಿತೀನಿ. ಅದು ಮನೆ ಹತ್ರನೂ ತೋರಿಸ್ಬಿಡ್ತೀನಿ ಇನ್ನೊಂದ್ಸತಿ. ಇಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ತಿದ್ದೀರಾ, ಮೋಕ್ಟೈಲು ಫೈರ್ ಬಟನ್ ನೀವು ಅಬ್ಸರ್ವ್ ಮಾಡಿ. ನಾನು ಒಂದು ಟ್ಯಾಪ್ ಇಕ್ಕಿದ ತಕ್ಷಣ ನಿಮಗೆ ಹಾಫ್ ಸೆಕೆಂಡ್ ಟೈಮ್ ಇರುತ್ತೆ, ಅದೇ ಗ್ಯಾಪಲ್ಲೇ ನೀವು ಮೋಕ್ಟೈಲು ಅಷ್ಟು ಮೂಲೆಗೆ ಬೇಗ ಎಸಿಬೇಕಾಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಡ್ಯಾಮೇಜನ್ನು ಬೀಳುತ್ತೆ. ನಾಲ್ಕು ಆಗ್ತಾನೋ ಬಿಡ್ತಾನೋ ಸೆಕೆಂಡ್ರಿ, ಇಲ್ಲಿ ಒನ್ ಎಚ್ ಪಿ ಆದರೆ ನಿಮಗೆ ಗನ್ನ ಗುಡಿಯೋಕೆ ತುಂಬಾ ಈಸಿ ಆಗುತ್ತೆ. ನೀವು ಎಲ್ಲ ಸತಿ ನೋಡಿರ್ಬೋದು, ಕ್ಲೋಸ್ ರೇಂಜಲ್ಲಿ ಭಾಳ ಜನ ಸ್ಕೋಪ್ ಹಾಕ್ತಾರೆ ಹೊಡಿತಾರೆ, ಬಟ್ ಪೀಕ್ ಆ್ಯಂಡ್ ಫೈರೇ ಕೊಡಲಾಗರು. ನನ್ನ ಗೇಮ್ ಪ್ಲೇಗೆ ಯಾರ್ಯಾರು ನೋಡ್ತಿದ್ದೀರೋ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಎಲ್ಲ ಸತಿನೂ ಎನಿಮಿ ಕಾಣಿಸಿದ ತಕ್ಷಣ ನಾನು ಈ ಥರ ಪೀಕ್ ಆ್ಯಂಡ್ ಫೈರ್ ಹೊಡಿಯೋಕೆ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಅವರು ಅಕಸ್ಮಾತು ಜಾಸ್ತಿ ಅಕ್ಯುರೇಸಿ ಇದ್ದು ಫ್ರೀ ಫೈರ್ ಕೊಡೋಕೆ ಬಂದರು ನಾನು ಆರಾಮಾಗಿ ಅವ್ರನ್ನ ನಾನು ಹೊಡೆಯೋ ಸತಿಗೆ ಆರಾಮಾಗಿ ಈಸಿಯಾಗಿ ನಾಕ್ ಮಾಡ್ಕೊಂಡ್ಬಿಡ್ತೀನಿ.
ಸೊ ಇದನ್ನ ಕಲ್ಕೊಬೇಕಂದ್ರೆ ಬಿ ಆರ್ ಡಿ ಎಂ ಮಂದಿ ಈ ಥರ ಮನುಷ್ಯರು ಇರ್ತಾರಲ್ಲ, ಅಂದರೆ ಒಂದು ಐದು ಜನ ಇರ್ತಾರೆ, ಅವ್ರ ಮುಂದೆ ನಿಲ್ಸ್ಕೊಬೇಕಾಗುತ್ತಾ. ನೀವು ರೈಟ್ ಅಥವಾ ಲೆಫ್ಟು ಪೀಕ್ ಮಾಡಬೇಕಾದ್ರೆ crouch peek fire, crouch peek fire. But ನಾನಂತೂ ಇದನ್ನ ತುಂಬಾ ಅಡ್ವಾನ್ಸ್ ಆಗಿ ಮಾಡ್ತೀನಿ. Crouch peek fire plus scope ಕೂಡ ಓಪನ್ ಮಾಡ್ತೀನಿ. ಕ್ರೌಚು ಪೀಕು ಫೈರು ಮತ್ತು ಸ್ಕೋಪ್ ಕೂಡ ಓಪನ್ ಮಾಡ್ತೀನಿ. ಆದಷ್ಟು ಬೇಗ ಅದು ಕ್ಲೋಸ್ ಕೂಡ ಮಾಡ್ತೀನಿ. ಯಾಕಂದರೆ ನಾನು ಎಲ್ಲ ಸತಿನೂ ಪೀಕು ಹೋಲ್ಡ್ ಬಟನಲ್ಲಿ ಇಕ್ಕಿರ್ತೀನಿ. ಇಲ್ಲಿ ಲಾಂಗ್ ಪ್ರೆಸ್ ಒತ್ತಿದ್ರೆ ಮಾತ್ರ ಇಲ್ಲಿ ನಂದು ಪೀಕ್ ಬಟನ್ ಓಪನ್ ಆಗುತ್ತೆ. ಸೊ ಅದರಿಂದ ನಾನು ಆರಾಮಾಗಿ ಸ್ಕೋಪ್ ಹಾಕೊಂಡು ನಾನು ತುಂಬಾ ಈಸಿಯಾಗಿ ಫೈರ್ ಗೇರ್ ಎಲ್ಲ ಕೊಡ್ಬೋದು. ಅದು ಹೋಲ್ಡ್ ಬಟನು. ಇಲ್ಲಿ ಸೆಟ್ಟಿಂಗ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಪೀಕ್ ಸೆಟ್ಟಿಂಗ್ಸ್ ಅಂತ ಕಾಣಿಸುತ್ತೆ. ಸೊ ಅಲ್ಲಿ ಡಿಸೇಬಲ್ ಹೊಡೆದ ತಕ್ಷಣ ಎಲ್ಲ ಆಪ್ಷನ್ ಹೋಗ್ಬಿಡುತ್ತೆ. ಇನೇಬಲ್ ಹೊಡೆದ ತಕ್ಷಣ ಕೆಳಗಡೆ ಹೋಲ್ಡ್ ಆಪ್ಷನ್ ಅಂತ ಇದೆಯಲ್ಲ, ಸೊ ಅದನ್ನ ನಾನು ಹೋಲ್ಡೆಲ್ಲ ಇಟ್ಕೊಂತೀನಿ. ಯಾರು ಕೂಡ ಟ್ಯಾಪಲ್ಲಿ ಇಟ್ಕೊಳಕ್ಕೆ ಹೋಗ್ಬಿಡಿ, ಇನ್ಮೇಲೆ ಅದನ್ನ ಪೀಕ್ ಹೋಲ್ಡಲ್ಲೇ ಇಟ್ಕೊಳಕ್ಕೆ ಟ್ರೈ ಮಾಡಿ. ಆದಷ್ಟು ಫೋರ್ ಫಿಂಗರ್ ಆಡೋರು ಮಾತ್ರ, ಟೂ ಫಿಂಗರ್ ಆಡೋರು ಅದು ನಿಮಗೆ ಕಂಫರ್ಟಬಲ್ ಹೆಂಗೆ ಅನ್ಸುತ್ತೋ ಹಂಗೆ ಇಟ್ಕೊಳ್ಳಿ. ಮತ್ತು ಇಲ್ಲಿ peek and fire open scope ಇದೆಯಲ್ಲ, ಅದು ಆಲ್ಮೋಸ್ಟು ನೀವು ನೋಡ್ದಂಗೆ ನಾನು ಡಿಸೇಬಲ್ಲೇ ಇಡ್ತೀನಿ. ಯಾಕಂದರೆ ಅದರಿಂದ ನಾನು ಕರೆಕ್ಟಾಗಿ ನಿಮಗೆ ಸ್ಕೋಪ್ ಹಾಕೋಕ್ಕಾಗಲ್ಲ. ನಾನೇ ಸ್ಕೋಪ್ ಹಾಕಿದ್ರೆ ಮಾತ್ರ ನಂದು ಸ್ಕೋಪು ಅಕ್ಯುರೇಸಿ ಇದೆಯಲ್ಲ, ಅದು ಕೂಡ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಇನ್ಕ್ರೀಸ್ ಮಾಡ್ಕೊಳಕ್ಕೆ. ಸದ್ಯಕ್ಕೆ ಪ್ರೋ ಮೈಂಡೆಡ್ ಗುರು, ಅಂದರೆ ಮೈಂಡ್ನ ಪ್ರೋ ಲೆವೆಲಿಗೆ ಓಡಿಸೋದು. ಬಟ್ ಭಾಳ ಜನ ಆ ಥರ ಓಡಿಸೋದೇ ಇಲ್ಲ. ಅದು ಹೆಂಗೆ ಇನ್ಕ್ರೀಸ್ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಂಡು ಕೊಟ್ಬಿಡ್ತೀನಿ. ಮತ್ತು ನಾನು ರೀಕಾಲಾಗಿ ಇಳ್ದಿದ ತಕ್ಷಣ ಒಬ್ಬನ ನಾಕ್ ಮಾಡಿ ಕ್ಲಿಯರ್ ಮಾಡ್ಕೊತೀನಿ. ಅವ್ರ ಟೀಮೇಟ್ ಬಂದ ಅಂತ ಅವನು ನಾಕ್ ಮಾಡ್ಕೊತೀನಿ. ಬಟ್ ಯೂಸಿಲಿ ಕಡಿಮೆ ಬುಲೆಟ್ ಇದ್ದ ನನ್ನ ಮೇಲಂತೂ ನನಗೆ ಕಾನ್ಫಿಡೆಂಟ್ ಇತ್ತು, ಇನ್ನೊಬ್ಬ ಬಂದರೆ ನಾನು ಆರಾಮಾಗಿ ಅವನು ನಾಕ್ ಮಾಡ್ಕೊಂಬಿಡೋಣ ಅಂತ. ಬಟ್ ಅದೇ ಗ್ಯಾಪಲ್ಲಿ ಅವನು ಟಿ ಪಿ ಪಿ ಹೊಡ್ಕೊಂಡು ನಿಂತ್ಕೊಂತಾನೆ. ಮತ್ತು ಇನ್ನೂ ಒಂದು ಬೇರೆ ಸ್ಕೊಡು ಬೇರೆ ಬೇರೆ ಕಡೆಯಿಂದ ಫುಸ್ಟೆಸ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತಾ. ಸೊ ನಂಗಂತೂ ಕಿಲ್ ಕನ್ಫರ್ಮ್ ಮಾಡ್ಕೊಬೇಕಿತ್ತು, ಕಿಲ್ ಕನ್ಫರ್ಮ್ ಮಾಡ್ಕೊತೀನಿ. ಬಟ್ ಇಲ್ಲಿ ನೋಡ್ದಂಗೆ ನಂಗೆ ಯಾವುದೇ ಥರ ಲೂಟ್ ಹೊಡೆಯೋಕೆ ಬಿಡಲ್ಲ. ಮತ್ತು ನಾನು ಇಲ್ಲಿ ತಪ್ಪಿಸ್ಕೊಬೇಕಂದ್ರೆ ನನ್ನ ಹತ್ರ ಇರೋದು ಒಂದೇ ಆಪ್ಷನು, ಅದು ಗೇರ್ ಬಾಕ್ಸ್ ಆಗಿರುತ್ತೆ. ಸೊ ಅದನ್ನ ಹಾಕೊಂಡು ಸೀದಾ ಮುಂದೆ ಬಂದಿರೋ ಎನಿಮಿ ಕೈಯಲ್ಲಿ ಆರಾಮಾಗಿ ತಪ್ಪಿಸ್ಕೊಂಡ್ಬಿಡ್ತೀನಿ. ಸೊ ಇಲ್ಲಿ ಹೇಳ್ತಿರೋದು ಒಂದೇ ಟ್ರಿಕ್ಕು, ಅಂದರೆ ಇದು ಈವೆಂಟ್ ಇರೋ ತನಕ ಅದನ್ನು ಯೂಸ್ ಮಾಡ್ಕೊಬೇಕು. ಇಲ್ಲಿ ಗೇರ್ ಬಾಕ್ಸ್ ಇದೆಯಲ್ಲ, ಅದು ನಿಮ್ಮ ಕೈಯಲ್ಲಿ ಇದ್ದರೆ ಗನ್ ಎತ್ಕೊಳಕ್ಕೆ ಮಾತ್ರ ಲೇಟ್ ಮಾಡುತ್ತೆ. ಆದರೆ ಫಸ್ಟೇ ಅದನ್ನ ಎತ್ಕೊಬೇಕಂದ್ರೆ ನಾನು ಇವಾಗ ತಪ್ಪಿಸ್ಕೊಂಡ್ ಬನ್ನಲ್ಲ, ನೀವು ಈಸಿಯಾಗಿ ತಪ್ಪಿಸ್ಕೊಂಡ್ ಬರ್ಬೋದು. ಸೊ ಇದು ಈವೆಂಟ್ ಇರೋ ತನಕ ಆ ಟ್ರಿಕ್ನ ಆರಾಮಾಗಿ ಯೂಸ್ ಮಾಡ್ಕೊಳ್ಳಿ ಗುರು. ಇತ್ತೀಚೆಗೆ ಭಾಳ ಜನ ಬಿ ಜಿ ಎಮ್ ಐಲಿ ಒಂದು ವರ್ಡ್ ಒಂದು ಕ್ರಿಯೇಟ್ ಮಾಡೇ ಬಿಟ್ಟಿದ್ದಾರೆ, ನಂದು ಏಮ್ ಚೋಕ್ ಆಯಿತು ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ. ನನಗೆ ಇಲ್ಲಿವರೆಗೂ ಕೂಡ ಏಮ್ ಚೋಕ್ ಅಂದರೆ ಏನಂತ ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಳೋ ಅಷ್ಟು ಇಂಟ್ರೆಸ್ಟು ಇಲ್ಲ. ಯಾಕಂದರೆ ನಾವು ಏಮ್ ಎಲ್ಲೆಲ್ಲೋ ತಿರುಗಿಸ್ಬಿಟ್ಟು ಹೊಡ್ಸ್ಕೊಂಡ್ಬಿಡೋದು, ಅದರಲ್ಲಿ ಒಂದು ಹೊಸ ಹೆಸರು ಬೇರೆ ಇಡ್ತೀವಿ ಏಮ್ ಚೋಕ್ ಅಂತ. ಸೊ ಅದನ್ನ ಫಿಕ್ಸ್ ಮಾಡಬಿಡೋಣ ಗುರು, ಏಮ್ ಲಾಕ್ ಅಂತ. ಸೊ ಏಮ್ ಲಾಕು ಅಂದರೆ ನೀವು ಒಂದೊಂದು ತಲೆಗೆ ಇಟ್ಕೊಂಡ್ಬಿಡೆ, ಇಲ್ಲಿ ಇಬ್ಬರಿದ್ದಾರೋ ಮೂರು ಜನ ಇದ್ದಾರೋ ನಾಲ್ಕು ಜನ ಇರೋದರೋ ಅದು ಸೆಕೆಂಡ್ರಿ, ನೀವು ನಾಲ್ಕು ಹಾಕ್ತಿರೋ ಎನಿಮಿ ನಾಲ್ಕು ಹಾಕ್ತಾನೋ ಅದು ಸೆಕೆಂಡ್ರಿ. ನೀವು ಮುಂದ್ಗಡೆ ಏಮ್ ಅಂತ ಇದೆಯಲ್ಲ, ಸೊ ಅದು hundred and one percent enemy ಮೇಲೇನೆ ಬರಬೇಕು. ಅಂದರೆ ಎನಿಮಿ ಅಲ್ಲಾಡ್ತಿದ್ರಲ್ಲ ಅಂದ್ರು ನಿಮ್ಮದು ಏಮು ಅಂದರೆ ಕ್ರಾಸರ್ ಏನಿದೆಯೋ ಅದು ಎನಿಮಿ ಮೇಲೆ ಒಂಥರ ಮ್ಯಾಗ್ನೆಟಿಕ್ ಏಮ್ ರೇಂಜ್ಗೆ ನೀವು ಅದನ್ನು ಇಟ್ಕೊಬೇಕಾಗುತ್ತಾ.
ಸೊ ಅದು ಆಡ್ತಾ ಆಡ್ತಾ almost one percent one percent one percent ಅದು ನಿಮ್ಮ ಮೈಂಡ್ ಒಳಗಡೆ ಕ್ರಿಯೇಟ್ ಆಗ್ತಿರುತ್ತೆ. ಸೊ ಇವಾಗ ತೋರಿಸಿರೋ ಡ್ರಿಲ್ಲು ನೀವು ಡೈಲಿ ಮಾಡಿದ್ರೆ ನಿಮ್ಮದು ಮ್ಯಾಗ್ನೆಟಿಕ್ ಏಮು ಅಂದರೆ ಎನಿಮಿ ಮೇಲೇ ಪಾಯಿಂಟ್ ಆಗಿರುತ್ತೆ. ಮತ್ತು ಎನಿಮಿ ಕಾಣಿಸಿದ ತಕ್ಷಣ ನೀವು ಫೈರ್ ಕೂಡ ಕೊಡೋಕೆ ಸ್ಟಾರ್ಟ್ ಮಾಡ್ತೀರಾ. ಸದ್ಯಕ್ಕೆ ಇಲ್ಲಿ ನೋಡ್ದಂಗೆ ನಾವು ಫೈರ್ ಕೊಡ್ತೀನಿ, ಸೀದಾ ಕವರಿಗೆ ಬರ್ತೀನಿ, ಫೈರ್ ಕೊಡ್ತೀನಿ, ಸೀದಾ ಕವರಿಗೆ ಬರ್ತೀನಿ. ಅಂದರೆ ನೀವಂತೂ ಕವರ್ಗೆ ಹೋಗ್ತೀರಾ, ಮತ್ತು ನಿಮ್ಮ ಬುಲೆಟು ಕವರಾಗಿ ಬೀಳ್ತಿದ್ರು ಕೂಡ ಅದು ಎರಡೋ ಮೂರೋ ಬುಲೆಟು ಎನಿಮಿಗೂ ಬೀಳುತ್ತಾ. ಸೊ ಇಲ್ಲಿ ನೋಡ್ದಂಗೆ ಆಲ್ಮೋಸ್ಟ್ ನಾನು ತಲೆಗೆ ತಲೆಗೆ ಕನೆಕ್ಟ್ ಮಾಡಿಕೊಂಡು ಲೆಫ್ಟ್ ಲೆಫ್ಟಿಗೆ ಎಳ್ಕೊಂತಿರ್ತೀನಿ. ಬಟ್ ನಾನು ಕ್ರಾಸರ್ ಮೇಲೆ ನೋಡಿದ್ರೆ ಅದು ಡ್ಯಾಮೇಜ್ ಅನ್ನೋದು ಗೋಡೆ ಮೇಲೆ ಹೊಡೆದ್ರೂ ಕೂಡ ಅದು ಬೀಳ್ತಿರೋ ಥರನೇ ನನಗೆ ತೋರಿಸ್ತಿರುತ್ತೆ. ಸೊ ಇದರಿಂದ ಈಗ ಏನು ಅರ್ಥ ಆಯ್ತಂದ್ರೆ ಯಾವುದೇ ಥರ ಅಪ್ಡೇಟ್ ಬಂದರೆ ಇದನ್ನಂತೂ ಅವ್ರು ಸರಿ ಮಾಡಲ್ಲ. ಅಂದರೆ ಈ ಥರ ಗೋಡೆಗೆ ಬಿಂದ ಬುಲೆಟ್ ಬೀಳುತ್ತಲ್ಲ, ಸೊ ಇದಂತೂ ಅವ್ರು ಆಫ್ ಮಾಡಲ್ಲ. ಸೊ ಇದನ್ನ ನೀವು ಕಲ್ತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟು ಕ್ಲೋಸ್ ರೇಂಜಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ಬಿಟ್ಟರೆ ಲಾಸ್ಟ್ ಡ್ರಿಲ್ ಇದೆ, ಅದು ಡೋರಲ್ಲಿ ನಿಂತ್ಕೊಂಡು ಹೊಡಿಯೋದು. ಅಂದರೆ ನಾನು ಡೋರ್ ಏನಕ್ಕೆ ಚಾಯ್ಸ್ ಮಾಡಿದ್ದೀನಂದ್ರೆ ನೀವು ಈ ಥರ ಡೋರಲ್ಲಿ ನಿಂತ್ಕೊಂಡು ಆಲ್ಮೋಸ್ಟು ತಲೆಗೆ ಗೇಮಿಗೆ ಸ್ವಲ್ಪ ಕವರಿಗೆ ಬರ್ತಿದ್ರೆ, ಸೊ ಇದರಿಂದ ನೀವು ಕಿಟಕಿ ಮೇಲ್ಗಡೆ ಅಂದರೆ ಬಿಲ್ಡಿಂಗ್ಸಲ್ಲೇ ಕಿಟಕಿ ಮೇಲ್ಗಡೆ ನಿಂತ್ಕೊಂಡು ಹೊಡಿಬೋದು. ಮತ್ತು ಬೇರೆ ಬೇರೆ ಮನೆಗೆ ಬೇರೆ ಬೇರೆ ಥರ ವಿಂಡೋಸ್ ಇರುತ್ತೆ, ಅದ್ರ ಮೇಲೂ ನಿಂತ್ಕೊಂಡು ಹೊಡಿಯೋಕೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಈ ಡ್ರಿಲ್ ಮಾಡಬೇಕಾದ್ರೆ ಆಲ್ಮೋಸ್ಟು ತಲೆಗೆ ನೀವು ಮಾರ್ಕ್ ಹಾಕಿ ಹೊಡಿಯೋಕೆ ಆಲ್ಮೋಸ್ಟ್ ಟ್ರೈ ಮಾಡಿ. ಮತ್ತು ಇದು ಬಿಟ್ಟರೆ ನಿಮ್ಗೆ ಎಕ್ಸ್ಟ್ರಾ ಟಿಪ್ ಕೂಡ ಕೊಟ್ಬಿಡ್ತೀನಿ, ಯಾಕಂದರೆ ಕ್ರಾಸೇರು ಭಾಳ ಜನಕ್ಕೆ ಲಾಕ್ ಆಗ್ತಿರಲ್ಲ. ಬಟ್ ಇಲ್ಲಿಂದ ಮೇಲಿತ್ತೆ ಮತ್ತು ಮೇಲಿಂದ ಕೆಳಗಡೆ ಜಂಪ್ ಹೊಡೆದ್ರೆ ಅಂದರೆ ಕ್ರಾಸರ್ ಇದೆಯಲ್ಲ ಅದು ಆಲ್ಮೋಸ್ಟು ತಲೆಗೆ ಇಡೋ ಥರ ನೀವು ತುಂಬಾ ಟ್ರೈ ಮಾಡಿ ಟ್ರೈ ಮಾಡಿ ಇಡಿ. ಯಾಕಂದರೆ ನನ್ನ ಗೈರೋಸ್ಕೋಪ್ ಇದ್ದರೂ ಕೂಡ ನನಗೆ ಈ ಥರ ಟ್ರೈ ಮಾಡಿ ಇಡೋಕೆ ನನಗೆ ಕಷ್ಟ ಆಗ್ತಿತ್ತು. ಬಟ್ ಪರವಾಗಿಲ್ಲ, ನಂದು ಮ್ಯಾಗ್ನೆಟಿಕ್ ಏಮ್ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಸೊ ಎಷ್ಟೇ ಕಷ್ಟ ಆದರೂ ನಾನು ಎಲ್ಲಿ ಇಡಬೇಕೋ ಅಲ್ಲಿ ಗೇಮ್ ಇಟ್ಟೇ ಇಡ್ತೀನಿ. ಸೊ ಎನಿವೆ ಆಲ್ಮೋಸ್ಟು ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅನ್ಕೊಂತೀನಿ. ನಿಮ್ಮ ಫ್ರೆಂಡ್ಸ್ಗೂ ಮತ್ತು ಯಾರನ್ನ ಫ್ಯಾಮಿಲಿ ಮೆಂಬರ್ಸ್ಗಿದ್ರೆ ಅವ್ರಿಗೆಲ್ಲ ಶೇರ್ ಮಾಡಿ. ಮತ್ತು ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care guys.